Karnataka ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ನಿಗಮ ಮಂಡಳಿ ನೌಕರರು ಹಾಗೂ ಅನುದಾನಿತ ನೌಕರರಿಗೆ ಈ ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬ ವರ್ಗದವರಿಗೆ ಹಾಗೂ ಅವಲಂಬಿತರಿಗೆ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಇದು ಉಪಯೋಗ ಆಗತ್ತೆ. ಸ್ನೇಹಿತರೆ, ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಭಾರಿ ಲಾಭಕರವಾದ ಮಾಹಿತಿ ಅಂತಲೇ ಹೇಳ್ಬೋದು. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ K S S cashless treatment ಯೋಜನೆಯ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ನಿಮಗೆಲ್ಲರಿಗೂ ಉಪಯೋಗ ಆಗುವಂತಹ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರ ನೀಡಿದೆ. ಈ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಇದನ್ನು ನೀಡಿದೆ, ದಯವಿಟ್ಟು ನೋಡಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಅವರ ಕುಟುಂಬ ವರ್ಗದವರು ಹಾಗೂ ಅವಲಂಬಿತರಿಗೆ ಒಂದು ವಿಶೇಷವಾದ ಸುದ್ದಿಯನ್ನು ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ ನೀಡಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಕೆ ಎ ಎಸ್ ಎಸ್ ಯೋಜನೆಯ ಬಗ್ಗೆ ಸುವರ್ಣ ಆರೋಗ್ಯ ಸಂರಕ್ಷಣಾ ಟ್ರಸ್ಟ್ ಅಂದರೆ ಕೆ ಎ ಎಸ್ ಎಸ್ ಅನ್ನು ಪೂರ್ಣ ಉಸ್ತುವಾರಿಯನ್ನು ನೋಡ್ಕೊಳ್ಳೋದು ಸುವರ್ಣ ಆರೋಗ್ಯ ಟ್ರಸ್ಟು. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಯೋಜನೆಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಡೌಟ್ಸ್ಗಳಿದ್ದರೆ, ಏನಾದರೂ ಕುಂದುಕೊರತೆಗಳಿದೆ, ಪ್ರಾಬ್ಲಮ್ಗಳಿದ್ದರೆ ಆಸ್ಪತ್ರೆ ಹಾಗೂ ಫಲಾನುಭವಿಗಳಿಂದ ಕುಂದುಕೊರತೆ ಹಾಗೂ ಮಾಹಿತಿಯನ್ನು ಪಡೆಯಲು ಹೆಲ್ಪ್ಲೈನನ್ನು ಚಾಲ್ತಿಗೆ ತರಲಾಗಿದೆ. ಅದರಂತೆ ಈಗ ಕೆಳಗಡೆ ಕೊಡ್ತಾ ಇರೋಂಥ ದೂರವಾಣಿ ನಂಬರ್ಗಳಿಗೆ ಸಂಪರ್ಕಿಸಿ ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಬಗೆಹರಿಸ್ಕೊಳ್ಳೋಕ್ಕೆ ಒಂದು ಉತ್ತಮ ಅವಕಾಶ ಇದೆ. ನಿಮಗಿರುವಂಥ ಎಲ್ಲ ಡೌಟ್ಗಳನ್ನು ಕ್ಲಿಯರ್ ಮಾಡ್ತಾರೆ, ನಿಮ್ಮ ಸಮಸ್ಯೆಗಳನ್ನು ಕ್ಲಿಯರ್ ಮಾಡ್ತಾರೆ. ಯೋಜನೆಯನ್ನು ಯಾವ ರೀತಿ ಉಪಯೋಗಿಸ್ಕೊಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತಾರೆ. Helpline twenty four into seven ಇರುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆ ಯಾವಾಗ ಫೋನ್ ಮಾಡಿದ್ರೂ ನಿಮ್ಮ ಫೋನನ್ನು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ಒಂದು ಉತ್ತಮವಾದ ಸಹಾಯವಾಣಿ ಅಂತಲೇ ಹೇಳ್ಬೋದು. ಸಹಾಯವಾಣಿ number eight one eight double zero four two five eight double three zero. ಮತ್ತೊಮ್ಮೆ one eight double zero four two five eight double three zero. ಅದೇ ರೀತಿ ನಿಮ್ಮ ಮೊಬೈಲ್ನ ವಾಟ್ಸಪ್ ಮೂಲಕ ಸಂದೇಶ ಕಳಿಸೋ ಮೂಲಕ, ವಾಟ್ಸಪ್ ಚಾಟ್ ಮೂಲಕ ಸಂದೇಶ ಕಳಿಸೋ ಮೂಲಕ ದೂರನ್ನು ದಾಖಲಿಸೋಕ್ಕೆ ಅವಕಾಶ ಇದೆ, ಕಂಪ್ಲೇಂಟ್ ಲಾಡ್ಜ್ ಮಾಡೋಕ್ಕೆ ಅವಕಾಶ ಇದೆ. ನಿಮ್ಮ ವಾಟ್ಸಪ್ನಿಂದ nine four eight zero eight one nine triple seven, ಮತ್ತೊಮ್ಮೆ nine four eight zero eight one nine triple seven ನಂಬರಿಗೆ ನಿಮ್ಮ ಏನಾದರೂ ಡೌಟ್ಸು, ಕಂಪ್ಲೇಂಟ್ಸು ಏನಾದ್ರು ಇದ್ದರೆ ವಾಟ್ಸಪ್ ಮೂಲಕ ನೀವು ಸಲ್ಲಿಕೆ ಮಾಡ್ಬೋದು. ಅಲ್ಲೂ ಕೂಡ ನಿಮಗೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಸಹಾಯವಾಣಿಯಿಂದ ಮಾಡ್ತಾರೆ. ಆಸ್ಪತ್ರೆಗಳ ನೋಂದಣಿಗೆ ಸಂಬಂಧಪಟ್ಟಂತೆ, ಆಸ್ಪತ್ರೆ ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟ ವಿಚಾರಕ್ಕೆ ಸಂಪರ್ಕಿಸಲು ಅದಕ್ಕೂ ಒಂದು ನಂಬರ್ ಕೊಟ್ಟಿದ್ದಾರೆ, zero eight zero double two five three six two one zero. ಮತ್ತೊಮ್ಮೆ eight zero eight zero double two five three six two one zero ಈ ನಂಬರಿಗೆ ಸಂಪರ್ಕಿಸ್ಬೋದು. ಅದೇ ರೀತಿ ಆಸ್ಪತ್ರೆಗಳಲ್ಲಿ ಎಮರ್ಜೆನ್ಸಿ ಅನುಮತಿ ಪಡೆಯಲು, ತುರ್ತು ರೋಗಗಳ ಚಿಕಿತ್ಸೆಗೆ ಮುನ್ನ ಅನುಮತಿ ಪಡೆಯಲು ಯಾವ ನಂಬರನ್ನು ಸಂಪರ್ಕಿಸಬೇಕು ಅಂದರೆ ಅದಕ್ಕೂ ಒಂದು ಮೊಬೈಲ್ ನಂಬರನ್ನು ಕೊಟ್ಟಿದ್ದಾರೆ, nine four eight zero eight one nine seven three two. ಮತ್ತೊಮ್ಮೆ nine four eight zero eight one nine seven three two ಈ ನಂಬರಿಗೆ ಸಂಪರ್ಕಿಸಿ ನಿಮ್ಮ ಎಮರ್ಜೆನ್ಸಿ ಚಿಕಿತ್ಸೆ ಟ್ರೀಟ್ಮೆಂಟ್ ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿದೆ. ಅದೇ ರೀತಿ ಸಹಾಯವಾಣಿಯ ಇಮೇಲ್ I ಡಿಯನ್ನು ಕೊಟ್ಟಿದೆ. ಆ ಇಮೇಲ್ I ಡಿಗೂ ಕೂಡ ನೀವು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು. K A S S helpline desk at Gmail dot com, K A S S helpline help desk at Gmail dot ಕಾಮ್ಗೆ ಕೂಡ ನೀವು ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ಬೋದು. ಆ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ, ಸಿ ಚಿಕಿತ್ಸೆಯ ಕುಂದು ಕೊರತೆಗಳೇನಾದ್ರು ಇದ್ದರೆ ಅದಕ್ಕೂ ಕೂಡ ನೀವು ಈಗ ಕಾಣ್ತಾ ಇರೋಂಥ ಇಮೇಲ್ I ಡಿಗೆ ನಿಮ್ಮ ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ಬೋದು. C V O S A S T at Gmail dot com, C V O S A S T at Gmail dot ಕಾಮಿಗೆ ಸಂಪರ್ಕ ಮಾಡಿ ನಿಮ್ಮ ಕಂಪ್ಲೇಂಟನ್ನು ಲಾಡ್ಜ್ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ.
ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರ ಸಂಘ ಅಧಿಕೃತ ಪ್ರಕಟಣೆಯಲ್ಲಿ ತಿಳಿಸಿದೆ. ಅದೇ ರೀತಿ ಸುವರ್ಣ ಕರ್ನಾಟಕ ಆರೋಗ್ಯ ಟ್ರಸ್ಟ್ ಕೂಡ ಈ ಬಗ್ಗೆ ವಿವರವನ್ನು ಕೊಟ್ಟಿದೆ. ಕರ್ನಾಟಕ ಸರ್ಕಾರ ಸುವರ್ಣ ಕರ್ನಾಟಕ ಆರೋಗ್ಯ ಟ್ರಸ್ಟ್ ವತಿಯಿಂದ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಇದ್ರ ಬಗ್ಗೆ ಅಧಿಕೃತ ಸುತ್ತೋಲೆಯನ್ನು ಹೊರಡಿಸಿದೆ. ಈ ಸುತ್ತೋಲೆಯಲ್ಲೂ ಕೂಡ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯಡಿಯಲ್ಲಿ ಆಸ್ಪತ್ರೆ ಹಾಗೂ ಫಲಾನುಭವಿಗಳ ಕುಂದುಕೊರತೆ ಹಾಗೂ ಯೋಜನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ ಸಹಾಯವಾಣಿ ಚಾಲ್ತಿ ಇದೆ. ಆ ಸಹಾಯವಾಣಿಯ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಉಪನಿರ್ದೇಶಕರು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಸುವರ್ಣ ಕರ್ ಆರೋಗ್ಯ ಹ ಮತ್ತು ಸಂರಕ್ಷಣಾ ಟ್ರಸ್ಟ್ ಆರೋಗ್ಯ ಭವನ ಬೆಂಗಳೂರು ಅವರು ತಿಳಿಸಿದ್ದಾರೆ. ಸ್ನೇಹಿತರೆ, ಇದೇನೇ ಇರ್ಬೋದು, ಈ ಹಿಂದೆ ಒಂದು ವಿಡಿಯೋನ ಮಾಡಿದ್ದೀನಿ. ಸುವರ್ಣ ಕರ್ನಾಟಕ ಸುವರ್ಣ ಕರ್ನಾಟಕ ಟ್ರಸ್ಟ್ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯಲ್ಲಿ ಹಲವಾರು ಕುಂದುಕೊರತೆಗಳಿದೆ. ಆ ಕುಂದುಕೊರತೆಗಳನ್ನು ಸರ್ಕಾರ ಗಮನಹರಿಸಿ ನೌಕರರಿಗೆ ಉಪಯೋಗ ಆಗುವಂತಹ ಕೆಲಸವನ್ನು ಮಾಡಬೇಕು. ಇನ್ನು ಪ್ರತಿಷ್ಠಿತ ಆಸ್ಪತ್ರೆಗಳನ್ನು ಸೇರಿಸಿ ಹೆಚ್ಚು ಹೆಚ್ಚು ಚಿಕಿತ್ಸೆಗಳನ್ನು ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು. ನೌಕರರಲ್ಲಿ ಇರುವಂಥ ಎಲ್ಲ ಗೊಂದಲಗಳನ್ನು ಬಗೆಹರಿಸುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಹಾಗೂ ಸರ್ಕಾರಿ ನೌಕರ ಸಂಘ ಕೈ ಹಾಕಬೇಕು. ತಿಂಗಳ ವಂತಿಕೆ ನೀಡೋದನ್ನು ತಪ್ಪಿಸಿ ಉಚಿತವಾಗಿ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ತಿಂಗಳ ವಂತಿಕೆ ಕೊಟ್ಟರೆ ಹೆಲ್ತ್ ಇನ್ಸೂರೆನ್ಸ್ಗಳೇ ಎಷ್ಟೋ ಬೆಟರ್ ಆಗಿರ್ತವೆ. ಅದನ್ನು ಬಿಟ್ಟು ನಾವು ಸರ್ಕಾರದಲ್ಲಿ ಯಾಕೆ ಪಡ್ಕೊಳ್ಬೇಕು? ಇಷ್ಟು ದಿನ ಸರ್ಕಾರಿ ನೌಕರ ಸಂಘಗಳು ಹಾಗೂ ಸರ್ಕಾರಿ ನೌಕರ ಸಂಘಟನೆಗಳ ಸಂಘಟನೆಗಳು cashless treatment cashless treatment ಅಂತ ಹೇಳ್ತಾಯಿದ್ರು. ಆದರೆ ಈಗ ಅದು cashless treatment ಆಗಿ ಉಳಿದಿಲ್ಲ, ಒಂದು ಹೆಲ್ತ್ ಇನ್ಸೂರೆನ್ಸ್ ಆಗಿ ಉಳಿದಿದೆ. ಪ್ರತಿ ತಿಂಗಳು ನಮ್ಮ ಹಣದಲ್ಲೇ ಚಿಕಿತ್ಸೆ ಕೊಡುವಂಥ ಪದ್ಧತಿ ಇದು ತಪ್ಪಬೇಕು. ಎಲ್ಲ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ cashless treatment ಕೊಡಬೇಕು. ಅವರ ಕುಟುಂಬ ವರ್ಗದವರಿಗೂ ಕೂಡ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಕೊಡಬೇಕು. ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ ಏನು ರೆಕಮೆಂಡೇಶನ್ ಮಾಡಿತ್ತಲ್ಲ, ಸೂರ್ಯಕಿರಣ ಅಂತ ಯೋಜನೆ, ಉಚಿತ ಚಿಕಿತ್ಸೆಯನ್ನು ಕೊಡುವಂಥ ಯೋಜನೆಯನ್ನು ರಾಜ್ಯ ಸರ್ಕಾರ ಅತಿ ಶೀಘ್ರದಲ್ಲಿ ಜಾರಿ ಮಾಡಬೇಕು. ಇದರಿಂದಾಗಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಮೂರುವರೆ ಲಕ್ಷಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಕುಟುಂಬ ವರ್ಗದವರಿಗೆ ಉಪಯೋಗ ಆಗತ್ತೆ. ನಿಜವಾಗ್ಲೂ ಕ್ಯಾಶ್ಲೆಸ್ ಟ್ರೀಟ್ಮೆಂಟಿನ ಅವಶ್ಯಕತೆ ಇರೋದು ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ. ವಯೋಸಹಜವಾದ ಕಾಯಿಲೆಗಳು ಬರ್ತಾ ಇರುತ್ತೆ, ಪ್ರತಿ ತಿಂಗಳು ಮಂತ್ಲಿ ಮೆಡಿಷನ್ಗಳನ್ನು ತಗೊಳ್ತಾ ಬೇಕಾಗತ್ತೆ. ಅಂತಹ ಸಮಯದಲ್ಲಿ ಉಪಯೋಗ ಆಗಬೇಕು. ಅದೇ ರೀತಿ cashless treatment ವ್ಯವಸ್ಥೆ ಒ ಪಿ ಡಿಗೂ ಕೂಡ ಸಿಗಬೇಕು ಅನ್ನೋದು ಎಲ್ಲ ಸರ್ಕಾರಿ ನೌಕರರ ಬಯಕೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಒ ಪಿ ಡಿಯನ್ನು ಕೂಡ ಉಚಿತ ಮಾಡಬೇಕು ಹಾಗೂ cashless treatment ನಲ್ಲಿ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.